ರೀ, ಇವತ್ತು ಮೀಟಿಂಗ್ ಕರೆದಿರೋಂಥದ್ದು ಕುರುಬ ಸಮುದಾಯನ ಎಸ್ಟಿಗೆ ಸೇರಿಸ್ತಾರೆ ಅಂತ ಹೇಳಿ ಅದು ಇಲ್ಲ ಸಲ್ಲದವಾಗಿ ಬೇರೆ ಬೇರೆ ರೀತಿಯಲ್ಲಿ ಗಬ್ಬೆದ್ದೇಳಿಸ್ತಾ ಇದ್ದಾರೆ. ಇದು ಕುರುಬ ಸಮುದಾಯ ಆಲ್ರೆಡಿ ಎಸ್ಟಿನಲ್ಲಿದ್ದೀವಿ, ಅದು ಬ್ರಾಕೆಟಲ್ಲಿ ನಿಮಗೆ ಗೊತ್ತಿರಬೇಕು. ಇವತ್ತು ಸುಧಾ ನಾವು ಮಡಿಕೇರಿನಲ್ಲಿ ಕುರುಬ ಅನ್ನೋ ಪದ ಎಸ್ಟಿಗೆ ಬರ್ತದೆ. ಅದೇ ರೀತಿ ಬೀದರ್, ಗುಲ್ಬರ್ಗ, ಯಾದಗಿರಿನಲ್ಲಿ ಗೊಂಡ, ರಾಜಗೊಂಡ ಅನ್ನೋದನ್ನು ಎಸ್ಟಿಗೆ ಬರ್ತದೆ. ಇದನ್ನು ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದಂಥ ಕಾಲದಲ್ಲೇ ಅದನ್ನು ಸೆಂಟ್ರಲ್ಗೆ ಕಳಿಸಿದ್ರು. ಈಗ ಈ ಕುರುಬ ಸಮುದಾಯ ಅನ್ನೋದನ್ನು ಎಸ್ಟಿಗೆ ಸೇರಿಸ್ಬೇಕು ಅನ್ನೋದಕ್ಕೆ ಸೆಂಟ್ರಲ್ಗೆ ಕಳಿಸಿದ್ರೆ ಅಲ್ಲಿಂದ ಅವರು ಇದು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನೋದನ್ನ ಕಳಿಸ್ತಾನೆ ಇದ್ದಾರೆ. ಇದು ಭಾಳ ವರ್ಷದಿಂದ ಅಂತ ನಡೀತಾ ಇರೋದು ಪ್ರಕ್ರಿಯೆ. ಇದರಲ್ಲಿ ಏನು ಹೊಸ ಥರ ಏನು ಇಲ್ಲ. ಇದರಲ್ಲಿ ಇದೇನು ನಾಳೆ ಬೆಳಗ್ಗೆನೆ ಎಸ್ಟಿಗೆ ಏನು ಸೇರ್ಸೋ ಅಂತ ಇದೇನು ನಡೀತಾ ಇಲ್ಲ. ಈ ರಾಜ್ಯದಲ್ಲಿ ಏನು ಈ ಬಿಜೆಪಿ ಅವ್ರು ಇದಾರಲ್ಲ, ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸ. ಮತ್ತೆ ಈ ರಾಜ್ಯದಲ್ಲಿ ಒಬ್ಬ ಹಿಂದುಳಿದ ನಾಯಕ ಈ ರಾಜ್ಯನ ಆಡಳಿತ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇದ್ರಲ್ಲೇ ಕುರುಬರನ್ನ ಎಸ್ಟಿಗೆ ಸೇರಿಸ್ಬಿಡ್ತಾವ್ರೆ, ಅವರ ಸಮಾಜನ ಇದನ್ನ ಮಾಡ್ಬಿಡ್ತಾ ಇದ್ದಾರೆ ಅಂತ ಇದು ಮಾಡ್ತಾ ಇರೋದು. ಇದು ಪ್ರಕ್ರಿಯೆ. ನಾವು ಆಲ್ರೆಡಿ ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ರಾಜಗೊಂಡ, ಗೊಂಡ ಮತ್ತೆ ಕುರುಬ ಅಂತ ಇಷ್ಟು ಪದಗಳು ಆಲ್ರೆಡಿ ಎಸ್ಟಿನಲ್ಲಿ ನಾವು ಆಲ್ರೆಡಿ ಇದ್ದೀವಿ. ಇದನ್ನ ಹಿಂದಿನ ನಡೆದಂಥ ಸರ್ಕಾರಗಳು ಬ್ರಾಕೆಟ್ನಲ್ಲಿ ಇಲ್ಲದೆ ಅಂತ ಕುರುಬ ಅಂತ ಬಿಟ್ಬಿಟ್ಟಿದ್ರೆ ಎಷ್ಟೊತ್ತಿಗೆ ಕುರುಬ ಸಮಾಜ ಎಲ್ಲದರಲ್ಲೂ ಎಸ್ಟಿ ಇರ್ತಾ ಇತ್ತು. ಎಸ್ಟಿ ಅಂದ್ರೆ ಏನು? ಶೆಡ್ಯೂಲ್ ಟ್ರೈಬ್ಸ್. ಟ್ರೈಬ್ಸ್ ಎಲ್ಲಿರ್ತಾರೆ? ಕುರುಬರ ಕೆಲಸ ಕಾರ್ಯ ಏನು? ಕುರಿಕಾಯ ಅಂತದ್ದು. ಏನು ಅವ್ರ ಮನೆ ಮುಂದೆ ಹೋಗಿ ಕುರಿ ಕಾಯ್ತಾರಾ? ಕಾಡು ಮೇಡಲ್ಲಿ ಕುರಿ ಕಾಯ ಅಂತದ್ದು. ಇವರು ಟ್ರೈಬ್ಸ್ ಬರೋಂಥವ್ರು. ಇವ್ರನ್ನ ಎಸ್ಟಿಗೆ ಸೇರಿಸ್ಬೇಕಾಗಿರೋಂಥದ್ದು. ಇದು ಅನ್ಯಾಯ ಆಗಿರೋದು ನಮ್ಮ ಸಮಾಜಕ್ಕೆ. ಇದ್ರ ಬಗ್ಗೆ ಮೀಟಿಂಗ್ ಇದೆ ಬಿಟ್ಟರೆ ಬೇರೆ ಏನಿಲ್ಲ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ್ಲೇನೆ ಇದನ್ನ ಎಸ್ಟಿಗೆ ಕಳಿಸ್ಬೇಕು ಅಂತ ಏನು ಈ ಹಿಂದೆ ಮಂತ್ರಿಗಳಿದ್ದಾಗ ಎಸ್ಟಿಗೆ ಸೇರಿಸ್ಬೇಕು ಅಂತ ಓಡಾಡ್ತಿದ್ದಾಗ ಇವರೆಲ್ಲ ಟಾಮ್ ಟಾಮ್ ಮಾಡ್ಕೊಂಡು ಬಂದ್ರು, ಎಸ್ಟಿಗೆ ಸೇರಿಸ್ಬೇಕು ಇವ್ರನ್ನ ಕುರುಬನ್ನ ಅಂತ. ಇವತ್ತೇನಂತ ಇವ್ರಿಗೆ?